ಕನಕಪುರ ತಾಲೂಕಿನ ದೊಡ್ಡಹಾಲಹಳ್ಳಿ ಗ್ರಾಮದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಖಾಸಗಿ ವಲಯದ ಅತಿ ಹೆಚ್ಚು ಬಂಡವಾಳವನ್ನು ಹೊಂದಿರುವ ಪ್ರತಿಷ್ಠಿತ ಬ್ಯಾಂಕಾದ ಆಕ್ಸಿಸ್ ಬ್ಯಾಂಕಿನ ನೂತನ ಶಾಖೆಯನ್ನು ಉದ್ಘಾಟಿಸಿದರು. ಆಕ್ಸಿಸ್ ಬ್ಯಾಂಕಿನ ಕರ್ನಾಟಕದ ಹಿರಿಯ ಅಧಿಕಾರಿ ಬೈಸಾಖಿ ಬನ್ಹೇರಿ, ಸೌತ್ ಹೆಡ್ ಒಂದರ ಪ್ರಾಂತೀಯ ಮುಖ್ಯಸ್ಥರಾದ ರಾಜೇಶ್ ಆರ್ ಮೆನನ್, ವೃತ್ತ ಮುಖ್ಯಸ್ಥರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮರಳೆಗವಿ ಮಠದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮೀಜಿಗಳು ಹಾಗೂ ಶಿವಗಿರಿ ಕ್ಷೇತ್ರದ ಅನ್ನದಾನೇಶ್ವರ ಮಹಾಸ್ವಾಮಿಗಳು ಸೇರಿದಂತೆ ದೊಡ್ಡಹಳ್ಳಿಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಲಿಂಗಯ್ಯ ಸೇರಿದಂತೆ ದೊಡ್ಡಹಳ್ಳಿ ಉಯ್ಯಂಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಷ್ಠಿತ ವ್ಯಕ್ತಿಗಳು ಭಾಗವಹಿಸಿದ್ದರು. ಭಾರತದಲ್ಲೇ ಖಾಸಗಿ ಕ್ಷೇತ್ರದ ಪ್ರತಿಷ್ಠಿತ ಬ್ಯಾಂಕ್ಗಳಲ್ಲಿ ಒಂದಾದ ಆಕ್ಸಿಸ್ ಬ್ಯಾಂಕ್ ವ್ಯವಸಾಯ ಹಾಗೂ ವಾಣಿಜ್ಯ ಕ್ಷೇತ್ರಗಳಲ್ಲಿ ಹೆಚ್ಚು ಹಣವನ್ನು ತೊಡಗಿಸಿದೆ. ದೇಶದ ಐದು ಸಾವಿರದ ಏಳುನೂರ ಆರನೇ ಶಾಖೆ ಇದಾಗಿದೆ. ಹದಿನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತಾರು ಎ ಟಿ ಎಂಗಳನ್ನು ಸಹ ಇದು ಹೊಂದಿದೆ. ಹಾಗೆಯೇ mutual fund, Axis Finance, Freecharge, pension ಫಂಡ್ಗಳನ್ನು ಸಹ ಒಳಗೊಂಡಿದೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಸೌಲಭ್ಯಗಳನ್ನು ದೊಡ್ಡಹಳ್ಳಿಯ ಸುತ್ತಮುತ್ತಲ ಜನರಿಗೆ ಲಭ್ಯವಾಗಲಿದೆ ಎಂದು ಬ್ರಾಂಚಿನ ಎಲ್ಲ ಯೋಜನೆಗಳನ್ನು ವ್ಯವಸ್ಥಾಪಕರು ಪರಿಚಯಿಸಿದ್ದಾರೆ.
ಇದು ಗ್ರಾಮಾಂತರ ಪ್ರದೇಶ ಆಗಿರೋದ್ರಿಂದ ಭಕ್ತ ಜನರಿಗೆ, ಅಂದರೆ ಗ್ರಾಹಕರಿಗೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಲಿ, ಅತಿ ಹೆಚ್ಚಿನ ಕೆಲಸ ಕಾರ್ಯಗಳು ಈ ಬ್ಯಾಂಕಿನ ಮೂಲಕ ಸಮಾಜಮುಖಿ ಸೇವೆಯನ್ನು ಮಾಡಲಿ ಅಂತ ಹೇಳಿ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇನೆ.
ನಾವು ದಿಲ್ಸೆ ಒಪ್ಪಂದ ಹೃದಯದಿಂದ ನಾನು ಸ್ವಾಗತಿಸ್ತಾ, ಈ ಸಮಾರಂಭದಲ್ಲಿ ಮುನ್ನೂರ ಐವತ್ತೆರಡನೇ ಶಾಖೆಯಾಗಿ ದೊಡ್ಡಾಲಹಳ್ಳಿ ಬ್ರಾಂಚ್ ನ ನಾವು ಇವತ್ತು ಉದ್ಘಾಟನೆ, ಕರ್ನಾಟಕದಲ್ಲಿ ಮುನ್ನೂರ ಐವತ್ತೆರಡನೇ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದೇ ರೀತಿ ಭಾರತದಲ್ಲಿ ಐದು ಸಾವಿರದ ಏಳ್ನೂರ ಆರು ಶಾಖೆಗಳು ನಮ್ದಿದೆ. ಅದೇ ರೀತಿ ಕರ್ನಾಟಕದಲ್ಲಿ ಹನ್ನೆರಡು ಸಾವಿರದ ಹನ್ನೆರಡು ಹನ್ನೆರಡು ನೂರ ಹನ್ನೆರಡು ಎ ಟಿ ಎಂ ಶಾಖೆಗಳಿದೆ. ಅದೇ ರೀತಿ ಈ ಸಮಾರಂಭದ ಐದು ಮುನ್ನೂರ ಐವತ್ತೆರಡನೇ ಶಾಖೆಯ ಉದ್ಘಾಟನಾ ಸಮಾರಂಭವನ್ನು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಈ ಸಂದರ್ಭದಲ್ಲಿ ಆ, ಸ್ವಾಮೀಜಿಯವ್ರನ್ನ ಕರೆದಾಗ, ಸೊ ಅವರು ಕೂಡ, ಅನ್ನದಾನೇಶ್ವರ ಸ್ವಾಮೀಜಿಯವರು ಬಂದಿದ್ದಾರೆ. ಹಾಗೆ ನಮಗೆ ಶಿವರುದ್ರ ಸ್ವಾಮೀಜಿಗಳು ತುಂಬಾ ಆತ್ಮೀಯರು, ಅವರು ಕೂಡ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ನಮ್ಮ ಶಾಖೆ, ನಮ್ಮ ವಿಭಾಗದ ಸೌತ್ ವಿಭಾಗದ ಮುಖ್ಯಸ್ಥರಾದಂತಹ ಆ, ಬೈಸಾಖಿ ಮೇಡಮ್ ಕೂಡ ಬಂದಿದ್ದಾರೆ. ಅದೇ ರೀತಿ ಸರ್ಕಲ್ ಈ ಸರ್ಕಲ್ ವಿಭಾಗದ ಆ, ವಿಭಾಗದ ಮುಖ್ಯಸ್ಥರಾದಂತಹ ಆ, ರಾಜೇಶ್ ಸರ್ ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಕ್ಲಸ್ಟರ್ನ ಆ, ಮುಖ್ಯಸ್ಥರಾದಂತಹ ಬಂದಿ ಸರ್ ಕೂಡ ಬಂದಿದ್ದಾರೆ. ಹಾಗೆ ಬೇರೆ ಎಲ್ಲ ವಿಭಾಗದ ಮುಖ್ಯಸ್ಥರು ಕೂಡ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಈ ಒಂದು ಸುಂದರ ಸಮಾರಂಭವನ್ನ ಬಹಳ ಸುಲಲಿತವಾಗಿ ಮತ್ತು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ಎಲ್ಲರಿಗೂ ಮತ್ತು ಮಧ್ಯ- ಮಾಧ್ಯಮ ಮಿತ್ರರಿಗೂ ಮತ್ತು ಅದೇ ರೀತಿ ಈ ದೊಡ್ಡಹಳ್ಳಿ ಪಂಚಾಯಿತಿಯ ಪಿ ಡಿ ಅವರಿಗೂ, ಹಾಗೆ ಮಾಜಿ M L C P R Ramesh ಅವರು, ಕೌನ್ಸಿಲರ್, ಬೆಂಗಳೂರು ನಗರ ಮ- ಮಹಾನಗರ ಪಾಲಿಕೆ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನ ಅರ್ಪಿಸ್ತೇನೆ.
P R Ramesh.
ನಾಗರಿಕರು
ಸೊ ನಾಗರಿಕ ಬಂಧುಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದು ಸೊ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಹೇಳಿ. ಸರ್, ಎಲ್ಲ ಎಲ್ಲ ರೀತಿಯಲ್ಲಿ
ಹಾ, ನಾವು ಎಲ್ಲ ಎಲ್ಲಾ ರೀತಿಯ ಗ್ರಾಹಕರ ಸೇವೆಗಳಿಗೆ ಸದಾ ಸಿದ್ಧರಿರ್ತೇವೆ. ಯಾಕೆಂದ್ರೆ ನಮ್ಗೆ ಬ- ಗ್ರಾಹಕರ ಸೇವೆನೇ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ನಾವು ಈ ಹತ್ರ ಬೆಳಿಲಿಕ್ಕೆ ಅದೇ ಕಾರಣ. ನಾವು ಕಸ್ಟಮರ್ ಸರ್ವಿಸ್ನ, ಗ್ರಾಹಕರ ಸೇವೆಗಳನ್ನ ಎಲ್ಲಾ ರೀತಿ ಕೊಟ್ಟು ಈ ಭಾಗದಲ್ಲಿ ಆಲ್ರೆಡಿ ನಾವು ಆಲ್ರೆಡಿ ತುಂಬಾ ಕಸ್ಟಮರ್ಗಳನ್ನ ಮೀಟ್ ಮಾಡಿ ಆಲ್ರೆಡಿ ರೀಚ್ ಆಗಿದ್ದೀವಿ, ನಾವು ಆಲ್ರೆಡಿ ಮುಟ್ಟಿದೀವಿ. ಅದೇ ರೀತಿ ಮುಂದಿನ ದಿನಗಳು ಕೂಡ ಅನೇಕ ಸೇವೆಗಳನ್ನ, ಎಲ್ಲ ನಮ್ಮ ಬ್ಯಾಂಕ್ನ ಸೌಲಭ್ಯಗಳನ್ನ ಪ್ರತಿ ಜನರಿಗೆ, ಈ ಭಾಗದ ಜನರಿಗೆ ಮುಟ್ಟಿಸುವ ಪ್ರಯತ್ನನ ನಾವು ಮಾಡ್ತೀವಿ. Thank you.
ಈ ವಾಹನ ಹಿಡಿಬೇಕು ಇವಾಗ ಏನ್ ಮಾಡೋದು?
ಸರ್ ರಮೇಶ್ ಶಿವಲಿಂಗ್ ಸರ್.
ಹ್ಮ್.
ಪಂಚಾಯತಿ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರಗಳು. ಪರಮ ಪೂಜ್ಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಮುನ್ನೂರ ಐವತ್ತೆರಡನೇ ಏನೊಂದು ಬ್ರಾಂಚನ್ನು ಆಕ್ಸಿಸ್ ಬ್ಯಾಂಕನ್ನು ದೊಡ್ಡಹಳ್ಳಿ ಗ್ರಾಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದವರ ಅಮೃತಹಸ್ತ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲ ಒಂದು ಬ್ಯಾಂಕಿಗೆ ಏನು ಉದ್ಘಾಟನೆಗೆ ಮತ್ತು ಇಲ್ಲಿ ನೆಲೆ ಮಾಡೋಕ್ಕೆ ಏನು ನೀವು ಒಂದು ಕಷ್ಟ ಬಿದ್ದು ಈ ಬ್ರಾಂಚ್ಗೆ ತಂದಿದ್ದೀರಾ. ಮೊದಲನಾಗಿ ಗ್ರಾಮ ಪಂಚಾಯತಿ ಪರವಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮ್ಮ ಒಂದು ಬ್ಯಾಂಕು ಎತ್ತರಕ್ಕೆ ಬೆಳೀಲಿ, ಬಡವರಿಗೆ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂಥ ತಮ್ಮ ಬ್ಯಾಂಕು ಗಮನ ಹರಿಸಲಿ. ನಮ್ಮ ಗ್ರಾಮ ಪಂಚಾಯತಿ ಸಹ ನಿಮ್ಮ ಜೊತೆಲಿ ನಾವು ಎಲ್ಲ ಜೊತೆ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಿಮಗೆ ತುಂಬ ಹೃದಯನ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
Thank you. You go, you go, you go, no problem.
Zone officer, zone officer.
Ladies should not Uh, Avinash or and Rahul can do it.
ತೊಳಿ ಸಾಲಕ್ಕಿ ಫಸ್ಟ್.
ನಿಂತ್ಕೊಂತಾರೆ ನೀಟಾಗಿ.
ಇನ್ನೊಂದು ಸರ್ಟ್ ತಗೊಳ್ಳಿ, ಇನ್ನೊಂದು ಸರ್ಟ್.
ರಮೇಶ್.
You can do it also.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶುಭ ದಿವಸ ದೊಡ್ಡಹಳ್ಳಿ ಗ್ರಾಮದಲ್ಲಿ ಆಕ್ಸಿಸ್ ಬ್ಯಾಂಕಿನ ಉದ್ಘಾಟನೆ ಸಮಾರಂಭದಲ್ಲಿ ಈಗಾಗಲೇ ಉದ್ಘಾಟನೆ ಮಾಡಿದಂಥ ನಾಡಿನ ಜನಪ್ರಿಯ ಆ, ಉಪಮುಖ್ಯಮಂತ್ರಿಗಳಾದಂಥ ಈ ನಮ್ಮ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಶುಭ ಸಂದರ್ಭದಲ್ಲಿ ಬ್ಯಾಂಕನ್ನು ಉದ್ಘಾಟಿಸುತ್ತಾರೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ಪರಮ ಪೂಜ್ಯ ಶಿವಗಿರಿಯ ಆನಂದೇಶ್ವರ ಮಹಾಸ್ವಾಮಿಗಳಲ್ಲಿ ಸಾನ್ನಿಧ್ಯ ವಹಿಸಿದ್ದು ಮತ್ತು ಇನ್ನು ಎಲ್ಲ ಬ್ಯಾಂಕಿನ ಸೀನಿಯರ್ ಅಧಿಕಾರಿಗಳಲ್ಲಿ ಬಂದಿರತಕ್ಕಂಥ ತುಂಬಾ ಸಂತೋಷ ಮತ್ತು ಸಡಗರದ ವಿಚಾರ ಆಗಿರ್ತದೆ. Axis Bank is success bank ಅಂತ. ಈ ಬ್ಯಾಂಕ್ ಯಾವತ್ತೂ ಸದಾ ಐದು ಸಾವಿರ ಶಾಖೆಗಳನ್ನ ಹೊಂದಿರತಕ್ಕಂಥದ್ದು ಒಂದು ವಿಸ್ಮಯ ಸರಿ. ಇದಕ್ಕೆ ಕಾರಣ ಇವರು ಕೊಡ್ತಕ್ಕಂಥ ಒಂದು ಗುಡ್ ಸರ್ವಿಸೇ ಅದಕ್ಕೆ ಪ್ರತೀಕ ಅಂತ ಅನ್ಸುತ್ತೆ. ನಾವು ಸುಧಾ ಅದನ್ನೇ ಬಯಸ್ತಾ ಇದ್ದೀವಿ. ಈ ಭಾಗದಲ್ಲಿ ಬ- ಸಾಕಷ್ಟು ರೈತರ ವರ್ಗ ರೈತ ವರ್ಗ ಜಾಸ್ತಿ ಇರೋದ್ರಿಂದ ವಹಿವಾಟುಗಳು ಇಲ್ಲಿ ನಡೆಯೋದ್ರಿಂದ ಅವ್ರ ಜೊತೆ ಒಂದಷ್ಟು ಪ್ರೀತಿ ಅಕ್ಕರೆಗಳನ್ನು ಇಟ್ಕೊಂಡು ಬ್ಯಾಂಕು ಹಣಕಾಸನ್ನ ಬಹಳಷ್ಟು ಎತ್ತರ ಮಟ್ಟಕ್ಕೆ ಈ ಬ್ಯಾಂಕು ದೊಡ್ಡ ಒಂದು ವಿಶಾಲವಾದ ಕಟ್ಟಡ, ವಿಶಾಲ ತನ್ನ ಸ್ವಂತ ಕಟ್ಟಡವನ್ನು ಮುಂದಿನ ದಿನಗಳಲ್ಲಿ ನಿರ್ಮಾಣ ಮಾಡಿಕೊಂಡು ಅತ್ಯಧಿಕವಾದಂತಹ ವಹಿವಾಟನ್ನು ನಡೆಸಲಿ ಅಂತಕ್ಕಂಥ ಶುಭವನ್ನ ಹೇಳ್ತಾ, ದಯಾಮಯದ ದಯಾಮಯ ಭಗವಂತ ಆ ಒಂದು ಅವಕಾಶವನ್ನು ಮಾಡಿಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ.